ರೈತರಿಗೆ ಒಂದು ಮಾರ್ಕೆಟ್ ಮಾಡಲಿಕ್ಕೆ ಒಂದು ಒಳ್ಳೆಯ ಸ್ಥಳ ಆಗಿ ತೋಟಗಾರಿಕೆ ಇಲಾಖೆಯಿಂದ ಇದನ್ನ ಆರ್ಗನೈಸ್ ಮಾಡ್ತಾರೆ.
ಆದ್ರೆ ರೈತರಿಗೆ ಏನು ಬೆಲೆ ಇಲ್ರಿ ಇಲ್ಲಿ, ವ್ಯಾಪಾರಸ್ಥರಿಗೆ ಬೆಲೆ ಐತ್ರಿ ಇಲ್ಲಿ. ರೈತರು ಪ್ಯೂರ್ ರೇಟ್ ಹೇಳಿದ್ರೆ ರೀ ಜಾಸ್ತಿ ಹೇಳ್ತಾರಂತ ಗ್ರಾಹಕರು ಇದು ಮಾಡ್ತಾರೆ ರೀ.
ಇಲ್ಲಿ ರೈತರದಂತ ಮಾಡಿದ್ದಾರೆ ರೀ ವ್ಯಾಪ ಇದನ್ನು ಸ್ಟಾಲ್. ಇಲ್ಲಿ ಭಾಳಷ್ಟು ಜನ ವ್ಯಾಪಾರಸ್ಥರು ಬಂದಿದ್ದಾರೆ. ವ್ಯಾಪಾರಸ್ಥರು ಬಂದು ಗುಜರಾತ್ ಇದು ಬಳ್ಳಾರಿ ಅವೆಲ್ಲ ಮೆಣಸಿನ್ಕಾಯಿ ತೊಗೊಂಬಂದು ಇಲ್ಲಿ ಎರಡುನೂರು ರೂಪಾಯಿ, ದೇಡ್ನೂರು ರೂಪಾಯಿ, ಎರಡೂವರೆ ನೂರು ರೂಪಾಯಿ ಕೊಟ್ಟಾಗ ಹೊಂಟಾರ ರೀ. ಅದು ಮೆಣಸಿನ್ಕಾಯಿ ಹೋದವ್ರಿಗೆ ಗುರ್ತು ರೀ. ಎರಡು ಮೂರು ತಿ ಅದೇ ಎರಡು ಮೂರು ತಿಂಗ್ಳದಾಗ ಬೆಳ್ಳಗಾಗ್ಬಿಡ್ತೈತೆ ರೀ.
ಇದು ಕಾಶ್ಮೀರಿ ಡಬ್ಬಿ ಅಂತ ಹೇಳ್ರಿ. ಹೆಸರು ಕಾಶ್ಮೀರಿ, ಬೆಳೆದು ಮಾತ್ರ ಬೂದ್ಯಾದಾಗ ರೀ. ಮತ್ತು ಹಂಗೆ ತಪ್ಪು ತಿಳ್ಕೊಬೇಡ್ರಿ, ಕಾಶ್ಮೀರಿ ಡಬ್ಬಿ ಅಂತ ಹೆಸರು ಇಟ್ಟವ್ರಿ.
ಖಾರ ಪುಡಿದು ನಾವೆಲ್ಲ ಮಟನ್ ಉಣ್ಣೋರು, ನಮ್ಗೆ ಅಂಗಡಿದ ಖಾರ ಪುಡಿ ಹೊಂದಂಗಿಲ್ಲ.
ಏನು ಸರ ಸುಮ್ಮನೆ ಲಾಭನೂ ಇಲ್ಲ, ರೈತ ಏನು ಲಾಭನೂ ಸಿಗಲ್ಲ, ಹಂಗೆ ಸಂಕಟಕ್ಕೆ ಬಂದು ಸುಮ್ಮನೆ ಸೇಲ್ ಮಾಡುತ್ತಾರೆ.
ರೈತರಿಗೇನ ಸೆವೆಂಟಿ ಫೈವ್ ಪರ್ಸೆಂಟ್ ಉಪಯೋಗ ಇಲ್ಲ ರೀ, ವ್ಯಾಪಾರಸ್ಥರಿಗೆ ಉಪಯೋಗ ಐತಿ.
ಕೆಂಪು ಸುಂದರಿಯ ಮೇಳ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹಜರತ್ ನದಾಫ್. ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಒಂದು ಆವರಣದಲ್ಲಿ ಏನು ಕರ್ನಾಟಕ ಸರ್ಕಾರ ಏನು ಸಾಂಬಾರ್ ಪದಾರ್ಥ ಒಂದು ಮಂಡಳಿ ಇದೆ. ಇಲ್ಲಿ ಒಂದು ಒಣ ಮೆಣಸಿನಕಾಯಿಯ ಮೇಳವನ್ನು ಆಯೋಜನೆ ಮಾಡಿದ್ದಾರೆ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತ ರೈತನು ಏನು ನೇರವಾದ ಒಂದು ಮಾರುಕಟ್ಟೆಯನ್ನು ಒದಗಿಸಿದ್ದಾರೆ. ಈ ಒಂದು ಮಾರುಕಟ್ಟೆಯಲ್ಲಿ ಗ್ರಾಹಕರು ಏನು ಒಂದು ಒಣ ಮೆಣಸಿನಕಾಯಿಯನ್ನು ಯಾವ ಯಾವ ತಳಿಗಳು ಬಂದಿದೆ, ಒಂದು ಆ ಒಂದು ತಳಿಗಳ ಬಗ್ಗೆ ಏನು ಜನರ ಪ್ರತಿಕ್ರಿಯೆ ಏನಿದೆ ಮತ್ತು ಮಾರಾಟದ ರೇಟು ಏನಿದೆ, ಒಂದು ಗ್ರಾಹಕ ಮತ್ತು ಏನು ರೈತರನ್ನ ಮಾತಾಡಿಸುವ ಒಂದು ಪ್ರಯತ್ನವನ್ನು ಕೂಡ ನಾನು ಇಲ್ಲಿ ಮಾಡ್ತಾ ಇದ್ದೇನೆ.
ಈ ವರ್ಷ ಮಳೆ ಕಮ್ಮಿ ಇದ್ದಿದ್ದಕ್ಕೆ ರೀ ಇಳುವರಿ ಕಮ್ಮಿ ಐತಿ. ಆರ್ಗ್ಯಾನಿಕ್ ಒಳಗೆ ಬೆಳೆದಿದ್ರಿ ಇದು. ಹನ್ನೊಂದು ನೂರು ರೂಪಾಯಿ ಹೇಳೇನು ರೀ, ಒಂಬೈನೂರ ಐವತ್ತು ರಂಗೆ ಕೊಟ್ಟೇನು ರೀ. ಇದು ಕಾಶ್ಮೀರಿ ಡಬ್ಬಿ ಅಂತ ಹೇಳ್ರಿ. ಹೆಸರು ಕಾಶ್ಮೀರಿ, ಬೆಳೆದು ಮಾತ್ರ ಬೂದ್ಯಾದಾಗ ರೀ. ಮತ್ತು ಹಂಗೆ ತಪ್ಪು ತಿಳ್ಕೊಬೇಡ್ರಿ, ಕಾಶ್ಮೀರಿ ಡಬ್ಬಿ ಅಂತ ಹೆಸರು ಇಟ್ಟವ್ರಿ. ರೈತರಿಗೆ ಏನು ಲಾಭ ಇಲ್ರಿ ಇಲ್ಲಿ.
ಏ ಬ್ಯಾಡಗಿ ದ್ಯಾವನೂರು ಅಂತಾರೆ ರೀ ಅವ್ರು. ಮತ್ತು ತೊಗೊಂಡು ಹೋದ್ಮೇಲೆ ಗೊತ್ತಾಗ್ತೈತೆ, ಮಾಡಿದ ಮೇಲೆ ಗೊತ್ತಾಗ್ತೈತೆ ಏನು ಹೇಳಿ. ಅನುಕೂಲ ಅಂದ್ರೆ ರೇಟ್ ಭಾಳ ಐತಿ ಸಾವ್ಕಾರ, ರೇಟ್ ಭಾಳ ಐತಿ. ಈಗ ನೋಡ್ರಿ, ಹತ್ತು ಕಿಲೋ ತೊಗೋತೀನಿ ರೀ, ಮುನ್ನೂರು ರೂಪಾಯಿ ಮಾಡ್ಕೊಡು ಅಂದ್ರೂ ಕೊಡಲಿಲ್ಲ ಅವ್ರು. ಏನು ಎಮರ್ಜೆನ್ಸಿ ಇರಂಗಿಲ್ಲ, ಮತ್ತು ಏನು ಹೆಚ್ಚು ಮಾಡಿ ತೊಗೊಳ್ಬೇಕಲ್ಲ ಈಗ.
ನಾವು ನಮ್ಮ ಇದೇ ಒಂದು ದ್ಯಾವನೂರ್ದ ಡಬ್ಬಿ ಅಂತೇಳಿ ಕಡ್ಡಿ ಅಂತ ಬೆಳಿತೇವೆ ರೀ, ಒಂದೇ ವೆರೈಟಿ ರೀ. ನಾವು ಇದು ನಾಲ್ಕುನೂರಿಂದ ಆರುನೂರು ಎಂಟುನೂರು ಏಳ್ನೂರು ರೂಪಾಯಿ ಮಟ್ಟ ಕೊಟ್ಟಿದ್ದೇವೆ ರೇಟ್. ಬ್ಯಾಡಿಗ್ಯಾಗ ಇವು ಮೆಣಸಿನ್ಕಾಯಿನ ಬೆಳೆಯಲ್ರಿ. ಬ್ಯಾಡಗಿ ಹೆಸರು ಸುಳ್ಳ ಏನು ಮಾರ್ಕೆಟ್ ಇರೋದಕ್ಕಷ್ಟೇ ಬ್ಯಾಡಗಿ ಅಂತ ಹೆಸರು ಕುಂತೈತಿ. ಬೆಳೆದೆಲ್ಲ ಧಾರವಾಡ ಜಿಲ್ಲೆದಾಗ ಹೆಚ್ಚಾಗಿ ಮೆಣಸಿನ್ಕಾಯಿ ಬೆಳೆಯೋದು. ಒಳ್ಳೆ ಒಳ್ಳೆ ಮೆಣಸಿನ್ಕಾಯಿ ಬೆಳಿಬೇಕಂದ್ರೆ ಸೀಡ್ಸ್ ಹೋಗ್ಬೇಕಂದ್ರು ಧಾರವಾಡ ಜಿಲ್ಲೆದಾಗ ಮೆಣಸಿನ್ಕಾಯಿ ಒಯ್ತಾರೆ.
ಅವ್ರನ್ನವ್ರು ಇಲ್ಲಿ ಕರೆಕ್ಟ್ ಇದು ಮಾಡಿಲ್ರಿ ಸರ್. ಅವ್ರು ವ್ಯಾಪಾರಸ್ಥನ ಒಳಗೆ ಬಿಡಬಾರ್ದಿತ್ತು, ಬಿಟ್ಬಿಟ್ಟಾರ.
ಅವ್ರು ಆ ಕಾ ಆ ಸೈಡ್ ಈ ಸೈಡ್ ಎಂತಾದ್ರ ಮಾಲ್ ತೊಗೊಂಬಂದು ಇಲ್ಲಿ ಕಡಿಮೆ ರೇಟಿಗೆ ಮಾರ್ತಾ ಇದ್ದಾರೆ ಸರ್.
ಇಲ್ಲಿ ಸ್ವಲ್ಪ ಒರಿಜಿನಲ್ ಸಿಗ್ತಾವು, ಹೊಲದಿಂದ ಡೈರೆಕ್ಟ್ ತೊಗೊಂಬಂದಿರ್ತಾರೆ, ರೈತರು ತೊಗೊಂಬಂದಿರ್ತಾರೆ. ಸೊ ಕೆಮಿಕಲ್ ಫ್ರೀ ಇರ್ತೈತಿ, ಆಮೇಲೆ ನಮ್ಗೆ ಅನುಕೂಲ ಇರ್ತೈತಿ ಏನು ಸರ್. ಸೊ ಹಿಂಗಾಗಿ ಸ್ವಲ್ಪ ಒಂದು ವಿಶ್ವಾಸದ ಮ್ಯಾಗ ಒಯ್ತೀವಿ, ರೈತರ ಮ್ಯಾಗ ವಿಶ್ವಾಸ ಇಟ್ಟು ಡೈರೆಕ್ಟಾಗಿ ಹೊಲದಿಂದ ಬಂದಿರ್ತಾವು. ಸೊ ಹಿಂಗಾಗಿ ತೊಗೊಂಬರ್ತಾರೆ, ಮಿಡ್ಲ್ ಮೆನ್ಸ್ ಇರೋದಿಲ್ಲ ಇದ್ರೊಳಗೆ.
ಪೂರ ಖರ್ಚು ಆದ್ರೆ ಎಲ್ಲ ನಮ್ಗೆ ಅಷ್ಟು ಇದಾಕೈತೆ ರೀ ಅದು. ಇಲ್ರಿ ಮೈ ಮ್ಯಾಗ ಬರ್ತೈತೆ ರೀ. ಎಲ್ಲಿ ಮಾರ್ಯಾವ್ರಿ? ಇದೇ ಈಗ ಒಂದು ಚೀಲ ಅವ್ರು ಕೊಟ್ಟಿದ್ದು ನಿನ್ನಿಂದ, ನಿನ್ನೆ ಹಚ್ಚೇವ್ರಿ. ನಿನ್ನಿಂದ ಅಂದ್ರೆ ಒಂದು ಚೀಲ ಕೊಟ್ಟೇವು ನೋಡ್ರಿ.
ಎಲ್ಲನೂ ಅಡ್ಡಾಡಿದೀವಿ ರೀ. ಇವ್ರಿಗೆ ಆರ್ಗ್ಯಾನಿಕ್ ಹೇಳಿದಾರೆ ಅಂಥೇಳಿ ಒಂದು ರೇಟಲ್ಲಿ ಎವ್ರೇಜ್ ಇದೆ, ಕಾಂಪಿಟೇಷನ್ ಇದೆ. ಅಂದ್ರೆ ಆರ್ಗ್ಯಾನಿಕ್ ಅಂತ ಹೇಳಿದಾರೆ ಅಂತೇಳಿ ಹಂಗಲ್ಲ, ನಾವು ಮೊದಲೇ ಪ್ರಯೋಗ ಮಾಡೋಣ ಅಂತೇಳಿ ಒಂದು ಎರಡು ಕೆ ಜಿ ಸ್ಯಾಂಪಲ್ ತೊಗೊಂಡಿದ್ದೇವೆ. ಮೊಬೈಲ್ ನಂಬರು ಕೊಟ್ಟಿದ್ದಾರೆ.
ಅದಕ್ಕೆ ನಾವು ರೈತರಿಗೆ ಗ್ರಾಹಕರಿಗೆ ಚಲೋ ಆಗಲಿ ಅಂತೇಳಿ ಬೆಳೆದೇವೆ ಇದನ್ನು. ಆದ್ರೆ ಯಾರು ಎಲ್ಲ ಈಗ ಮಾರ್ಕೆಟ್ನೊಳಗೆ ಎಲ್ಲ ಮಿಕ್ಸ್ ಮೆಣಸಿನ್ಕಾಯಿ ಬಂದಿದ್ದಾವೆ. ಅದಕ್ಕೆ ಇದನ್ನು ನಾವು ಇದನ್ನು ರೈತರಿಗೆ ನಾವು ಇದು ಗ್ರಾಹಕರಿಗೆ ಕೊಟ್ಟು ಅಂದ್ರೆ ಅವ್ರು ನೆನೆಸ್ತಾರೆ. ಇವು ಈ ಸರಿಗೆ ಒಮ್ಮೆ ಹೋದ್ರಂದ್ರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಟ್ಟಿರ್ತೇವೆ. ಮುಂದೆ ಅವ್ರು ನಮಗೆ ಫೋನ್ ಮಾಡಿ ಮನೆ ಮುಖಾಂತರ ಒಯ್ತಾರೆ. ಯಾಕಂದ್ರೆ ಮೇನ ಚಲೋ ಇದು ಅಲ್ರಿ, ಖಾರ ಒಂದು ತಿಂಗಳು ಎರಡು ತಿಂಗಳು ಕೆಡ್ತಾವೆ. ಇದು ಹಂಗಲ್ಲ. ಮೊದಲು ನಮ್ಮಲ್ಲೆಲ್ಲ ಬೆಳಿತಿದ್ರು ಆರ್ಗ್ಯಾನಿಕ್ ಇದು ರಾಸಾಯನಿಕ ಭಾಳ ಹಾಕಿಲ್ದ ಬೆಳಿತಿದ್ರು. ಒಂದೊಂದು ವರ್ಷಗಟ್ಟಲೆ ಖಾರ ಇರ್ತಿತ್ತು ಗಡಿಗೆ ಒಳಗೆ. ಈಗ ಒಂದು ತಿಂಗಳು ಎರಡು ಅಂದ್ಕೊಳ್ಳಿ ಗುಳ್ಸಾಗ್ಬಿಡ್ತೈತಿ. ಅದಕ್ಕೆ ರೈತರು ಆರ್ಗ್ಯಾನಿಕ್ ಬೆಳೆದ್ರಿಂದ ಗ್ರಾಹಕರಿಗೆ ತಿನ್ನೋಕೆ ಅವ್ರಿಗೆ ಹೆಚ್ಚಿನ ರೇಟ್ ಕೊಟ್ಟರು ಅವ್ರಿಗೂ ಅವ್ರಿಗೆ ಇದು ಆಕತಿ. ನಾವು ಇದನ್ನು ನಂಬರ್ ಸಹಿತ ಕಾಂಟ್ಯಾಕ್ಟ್ ನಂಬರ್ ಗಿಂಟ್ಯಾಕ್ಟ್ ಎಲ್ಲ ಕೊಟ್ಟಿದ್ದೇವೆ.
ಯಾವ್ಯಾವ ತಳಿ ಬೆಳೆದಿರಿ ಸರ್?
ಇದು ಸರಿ, ಇದು ಕಡ್ಡಿ ಅಷ್ಟೇ ರೀ, ಕಡ್ಡಿ ಅಷ್ಟೇ ಬೆಳೆದೇವೆ. ನೆಕ್ಸ್ಟ್ ಡೆಬ್ಬಿ ಕಡ್ಡಿ ಎರಡು ಮಾಡ್ತೇವೆ.
ಒಂದು ಹನ್ನೆರಡು ಕೆ ಜಿ ತೊಗೊಂಡಿವಿ ರೀ. ಎರಡು ನೂರ ಅರವತ್ತರಂಗೆ ಹಾಕಿ ಕೊಟ್ರು ಅವರು. ನೂರ ಭಾಳ ಭಾಳ ಕ್ವಾಲಿಟಿ ಅದಾವೆ. ಕೆಲವೊಬ್ರು ಆರುನೂರು ಅಂತಾರೆ, ಕೆಲವೊಬ್ರು ಐದುನೂರು ಅಂತಾರೆ. ನಮ್ಗೆ ಏನೋ ಎರಡು ನೂರ ಅರವತ್ತು ಮುನ್ನೂರು ಅಂದರು ಎರಡು ನೂರ ಅರವತ್ತರಂಗೆ ಕೊಟ್ಟಿದ್ದಾರೆ. ನಾವು ಹಂಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಬೇಕು ನಮಗೆ. ಖಾರ ಪುಡಿದು ನಾವೆಲ್ಲ ಮಟನ್ ಉಣ್ಣೋರು, ನಮ್ಗೆ ಅಂಗಡಿದು ಖಾರ ಪುಡಿ ಹೊಂದಂಗಿಲ್ಲ. ಅದಕ್ಕಾಗಿ ನಮಗೆ ಬೇಕಾದ ಕ್ವಾಲಿಟಿದು ನಾವು ಕುಟ್ಟಿಸಿ ಇಟ್ಬಿಡ್ತೇವೆ. ಒಂದು ವರ್ಷ ಗಟ್ಟಲೆ ಬರ್ತದೆ, ಒಂದು ಭರಣಿ ಒಳಗೆ ಹಾಕಿ ಇಟ್ಬಿಡ್ತೇವೆ.
ಎಂಟರಿಂದ ಹತ್ತು ಕೆ ಜಿ ತೊಗೋತೇವೆ ವರ್ಷ. ಪ್ರತಿ ವರ್ಷನೂ ಈ ಮೇಳಕ್ಕೆ ಬಂದು ನಾವು ತೊಗೊಂಡು ಹೋಗ್ತೀವಿ.
ಇಲ್ಲಿಂದ ತೊಗೊಂಡ್ರೆ ಏನು ನಿಮ್ಗೆ
ರೈತರಿಂದ ಖರೀದಿ ಮಾಡೋದ್ರಿಂದ ನಮ್ಗೊಂದು ಖಾತ್ರಿ ಇರ್ತದೆ, ರೈತರು ಚೆನ್ನಾಗಿರೋಂಥ ಕೊಡ್ತಾರೆ ಅನ್ನುವಂಥದ್ದು. ಆಮೇಲೆ ಗುಣಮಟ್ಟ ಮಿಕ್ಸ್ ಇರೋದಿಲ್ಲ, ಬೇರೆ ಯಾವುದೇ ಒಂದು ಮಿಕ್ಸ್ ಮಾಡಿ ಅವ್ರು ಮಾರೋದಿಲ್ಲ. ಹಾಗಾಗಿ ಖಾತ್ರಿಯಿಂದ ನಾವು ಒಳ್ಳೆಯ ಖಾರ ವರ್ಷ ಪೂರ್ತಿ ಬಳಸ್ಬೋದು ಅಂತ ಹೇಳಿ ತೊಗೊಂಡು ಹೋಗ್ತೀವಿ. ಮತ್ತು ಮಾರ್ಕೆಟ್ ಒಳಗೆ ಕುಟ್ಟಿದ ಪುಡಿ ಅಂತ ನಾವು ಬಳಸೋದಿಲ್ಲ, ಅದನ್ನ ಯಾವ ಬ್ರ್ಯಾಂಡ್ ಇದ್ದರೂ ನಾವು ಅದನ್ನ ತಂದು ಬಳಸೋದಿಲ್ಲ.
ಸರ್ ಈಗ ನಾವು ಆರೂವರೆ ನೂರು ರೂಪಾಯಿ ಅಂತ ಫೈನಲ್ ಮಾಡ್ರಿ ನೋಡಿ ಸರ್. ಇಳುವರಿ ಸರ್ ನಾವು ಎಣ್ಣೆ ಗೊಬ್ಬರ ಏನು ಹಾಕಿಲ್ಲ, ಜೀವಾಮೃತ ಸ್ವಲ್ಪ ಇಳುವರಿ ಭಾಳ ಕಡಿಮೆ ಬಂದೈತೆ ಸರ್. ಸರ್ ನಮ್ದು ಎರಡು ಕೆಲ್ಲಿ ಮಿಡ ಕ್ರಾಪ್ ಹಾಕಿವಲ್ರಿ, ಒಂದು ಕ್ವಿಂಟಲ್ ಬಂದೈತ್ರಿ ಅಷ್ಟ. ನೆಕ್ಸ್ಟ್ ಎರಡನೇ ಫಸಲು ಒಂದು ಅರವತ್ತು ಬರ್ಬೋದು ಸರ್. ಭಾಳ ಅನುಕೂಲ ಆಯ್ತು ಸರ್, ಭಾಳ ಅನುಕೂಲ ಆಯ್ತು. ನೇರವಾಗಿ ರೈತರಿಂದ ಗ್ರಾಹಕರಿಗೆ ಹೋಗ್ಬಿಡ್ತೈತಿಲ್ಲ ಸರ್.
ರೈತರಿಗೇನ ಸೆವೆಂಟಿ ಫೈವ್ ಪರ್ಸೆಂಟ್ ಉಪಯೋಗ ಇಲ್ಲ ರೀ, ವ್ಯಾಪಾರಸ್ಥರಿಗೆ ಉಪಯೋಗ ಐತ್ರಿ. ಅವರೆಲ್ಲ ಮಾರ್ಕೆಟ್ನ್ಯಾಗ ಸಿಜೆಂಟಾ ಕಂಪ್ನಿವು ಹದಿನೈದು ಸಾವಿರ ಹದಿನಾರು ಸಾವಿರ ರೂಪಾಯಿ ತೊಗೊಂಬಂದು ಇಲ್ಲಿ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ರೂಪಾಯಿ ಅವ್ರು ಮಾರಾಕಂತಾರೆ ರೀ. ನಾವು ರೈತರು ಬೆಳೆದಂಥ ಮಾಲ್ ಇಲ್ಲಿ ಯಾರು ಗ್ರಾಹಕರು ತೊಗೊತಾ ಇಲ್ಲ ರೀ. ಅವ್ರ ಕಲರು ಬಣ್ಣ ನೋಡಿ ಎಲ್ಲ ಅಲ್ಲೇ ತೊಗೊತಾ ಇದ್ದಾರೆ.
ಉಪಯೋಗ ಇದೆ ಅಂದ್ರೆ ರುಚಿ ಇರ್ತದೆ, ಟೇಸ್ಟ್ ಇರ್ತದೆ. ಇದು ಮೇಳ ಮಾಡೋದ್ರಿಂದ ಎಲ್ಲರಿಗೂ ಅನುಕೂಲ ಐತಿ ಇದು. ಆಮೇಲೆ ಹೊರಗೆ ರೇಟ್ಗಿಂತ ಇಲ್ಲಿ ಸ್ವಲ್ಪ ಸವಿ ಅನಿಸ್ತದೆ.
ಅಂಥ ಒಂದು ಸದುಪಯೋಗವನ್ನು ಪ್ರತಿ ವರ್ಷ ಮೂರು ಸಾವಿರ ಮಟ್ಟದಲ್ಲಿ ನಡೀತೈತಿ. ಅಂಥ ಒಳ್ಳೆಯ ಕಾರ್ಯಕ್ರಮ ರೈತರ ಅದ್ರ ಉಪಯೋಗ ತೊಗೋತಾರೆ ಮತ್ತು ಗ್ರಾಹಕರು ಕೂಡ ಗ್ರಾಹಕರಿಗೂ ಕೂಡ ಅದೇ ರೀತಿಯಾಗಿ ಒಳ್ಳೇದಾಕತಿ. ವೆರೈಟಿ ಥರ ಮೆಣಸಿನ್ಕಾಯಿ ಒಂದು ಈಗ ಮಾರ್ಕೆಟ್ಗೆ ಹೋದ್ರೆ ಒಂದೇ ಮೆಣಸಿನ್ಕಾಯಿ ಸಿಗುತ್ತೆ, ಇಲ್ಲಿ ಒಂದು ಐವತ್ತು ವೆರೈಟಿ ಮೆಣಸಿನ್ಕಾಯಿ ಸಿಗ್ತಾವೆ. ಅಂಥ ಪ್ರಯತ್ನ ಇವತ್ತಾಗುತ್ತೆ. ಅಧಿಕಾರಿಗಳು ಆ ರೀತಿಯಾಗಿ ಅರೇಂಜ್ಮೆಂಟ್ ಮಾಡ್ರೆ ಸರ್ಕಾರ ರೈತರ ಪರವಾಗಿ ನೆರವು ನೀಡಬೇಕು ಅನ್ನುವಂಥ ವಿಚಾರದಲ್ಲೇ ಇಂಥ ಮೇಳಗಳನ್ನು ನಡೆಸ್ತಕ್ಕಂಥದ್ದು, ಟ್ರೈನಿಂಗ್ ಕೊಡ್ತಕ್ಕಂಥದ್ದು, ಮೆಣಸಿನ್ಕಾಯಿ ಬೆಳಿಬೇಕಾದ್ರೆ ಏನು ಮಾಡ್ಬೇಕು ಅನ್ನೋದು ಇಂಥ ಎಲ್ಲ ತೋಟಗಾರಿಕೆ ಇಲಾಖೆಯಿಂದ ವಿವಿಧ ಯೋಜನೆಗಳನ್ನು ನಡೆಸ್ತಕ್ಕಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರು, ಮಲ್ಲಿಕಾರ್ಜುನ್ ಅವರು ಕೂಡ ಇದನ್ನು ನಡೆಸ್ತಾರೆ ಅನ್ನೋಂಥದ್ದು ಹೇಳಿಕ್ಕೆ ಬಯಸ್ತೇನೆ.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ ನದಾಫ್, VarthaBharati, Hubballi.